ಸಮಾಜ ವಿಜ್ಞಾನ 10ನೇ ತರಗತಿಯ ಅಧ್ಯಾಯ 21, ಭಾರತದ ವಿದೇಶಾಂಗ ನೀತಿ ಹಾಗೂ ಜಾಗತಿಕ ಸವಾಲುಗಳು ಪಾಠದ ಪ್ರಶ್ನೋತ್ತರಗಳು. ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಇತಿಹಾಸದಲ್ಲಿ 1948 ಡಿಸೆಂಬರ್ 10ರ ಮಹತ್ವದ ದಿನವಾಗಿದೆ ಏಕೆಂದರೆ ಮಾನವ ಹಕ್ಕುಗಳ ಘೋಷಣೆಯಾಯಿತು. 1948 ಡಿಸೆಂಬರ್ 10 ಒಂದು ಮಹತ್ವದ ದಿನ, ಏಕೆಂದರೆ ಆ ದಿನ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಉದ್ಘೋಷಿಸಿತು. ನಾವು 10ನೇ ಡಿಸೆಂಬರನ್ನು ಮಾನವ ಹಕ್ಕುಗಳ ದಿನವನ್ನಾಗಿ ಆಚರಿಸುತ್ತೇವೆ ಏಕೆಂದರೆ ವಿಶ್ವಸಂಸ್ಥೆ ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ಘೋಷಿಸಿದ್ದು 10ನೇ ಡಿಸೆಂಬರ್ 1948. ಮಾನವ ಹಕ್ಕುಗಳ ದಿನವನ್ನು ಆಚರಿಸುವುದು ಡಿಸೆಂಬರ್ 10. ವಿಶ್ವಸಂಸ್ಥೆ ಮಾನವ ಹಕ್ಕುಗಳ 1789ರ ಫ್ರಾನ್ಸ್ ಮಹಾಕ್ರಾಂತಿಯ ಪ್ರಮುಖ ಉದ್ದೇಶ ಮಾನವ ಹಕ್ಕುಗಳ ಸಂರಕ್ಷಣೆ. ಭಾರತ ನಿಶಸ್ತ್ರೀಕರಣವನ್ನು ಉತ್ತೇಜಿಸುತ್ತದೆ ಏಕೆಂದರೆ ಭಾರತ ಶಾಂತಿಪ್ರಿಯ ರಾಷ್ಟ್ರ. 26, 2011ರ ಮುಂಬೈ ತಾಜ್ ಹೋಟೆಲಿನ ಮೇಲಿನ ಭಯೋತ್ಪಾದಕರ ದಾಳಿ ಈ ರಾಷ್ಟ್ರಗಳ ಸಂಬಂಧಕ್ಕೆ ಧಕ್ಕೆ ತಂದಿದೆ? ಭಾರತ ಮತ್ತು ಪಾಕಿಸ್ತಾನ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ವಿದೇಶಾಂಗ ನೀತಿ ಎಂದರೇನು? ಒಂದು ರಾಷ್ಟ್ರವು ಅನ್ಯ ರಾಷ್ಟ್ರಗಳೊಡನೆ ವ್ಯವಹರಿಸುವಾಗ ಅನುಸರಿಸುವ ನೀತಿಯನ್ನು ವಿದೇಶಾಂಗ ನೀತಿ ಎಂದು ಕರೆಯಲಾಗಿದೆ. ಭಾರತದ ವಿದೇಶಾಂಗ ನೀತಿಯ ಪಿತಾಮಹ ಜವಾಹರಲಾಲ್ ನೆಹರೂರವರು. ಜವಾಹರಲಾಲ್ ನೆಹರೂರವರನ್ನು ಭಾರತದ ವಿದೇಶಾಂಗ ನೀತಿಯ ಪಿತಾಮಹ ಎನ್ನಲು ಕಾರಣವೇನು? ಭಾರತದ ವಿದೇಶಾಂಗ ನೀತಿಗೆ ಭದ್ರ ಬುನಾದಿ ಹಾಕುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದರಿಂದ. ವಿದೇಶಾಂಗ ನೀತಿಯ ಬಗ್ಗೆ ಪ್ರೊಫೆಸರ್ ಮಹೇಂದ್ರ ಕುಮಾರ್ ವಾಕ್ಯ ತಿಳಿಸಿ. ರಾಷ್ಟ್ರೀಯ ಹಿತಾಸಕ್ತಿ ವಿಚಾರದ ಮೂಲಕ ಆದೇಶಗೊಂಡ ವಿದೇಶಾಂಗ ಸಂಬಂಧಗಳಲ್ಲಿ ಉದ್ದೇಶಗಳ ಸಾಧನೆಗಾಗಿ ಎಚ್ಚರಿಕೆಯಿಂದ ಕೂಡಿದ ಚಟುವಟಿಕೆಗಳ ಸರಣಿಯೇ ವಿದೇಶಾಂಗ ನೀತಿಯಾಗಿದೆ. ಭಾರತೀಯ ವಿದೇಶಾಂಗ ಇಲಾಖೆಯ ಸ್ಥಾಪನೆಯಾದ ವರ್ಷ 1925ರಲ್ಲಿ. ಅಲಿಪ್ತ ನೀತಿ ಎಂದರೇನು? ಅಲಿಪ್ತ ನೀತಿ ಎಂದರೇನು? ಜಗತ್ತು ಅಮೆರಿಕ ಮತ್ತು ರಷ್ಯಾ ಗುಂಪುಗಳಲ್ಲಿ ಇಬ್ಬಾಗವಾಗಿದ್ದಾಗ ಯಾವುದೇ ಬಣಕ್ಕೆ ಸೇರದೆ ತಟಸ್ಥವಾಗಿ ಉಳಿಯುವ ನೀತಿಯೇ ಅಲಿಪ್ತ ನೀತಿ. ಶಸ್ತ್ರಾಸ್ತ್ರಗಳ ಪೈಪೋಟಿ ಎಂದರೇನು? ಶಸ್ತ್ರಾಸ್ತ್ರಗಳ ತಯಾರಿಕೆ, ದಾಸ್ತಾನು ಹಾಗೂ ಬಳಕೆಗೆ ಸಂಬಂಧಿಸಿದಂತೆ ವಿವಿಧ ರಾಷ್ಟ್ರಗಳ ನಡುವೆ ಏರ್ಪಟ್ಟಿರುವ ಸ್ಪರ್ಧೆಯನ್ನು ಶಸ್ತ್ರಾಸ್ತ್ರಗಳ ಪೈಪೋಟಿ ಎನ್ನಬಹುದು.
ನಿಶ್ಶಸ್ತ್ರೀಕರಣ ಎಂದರೇನು? ನಿರ್ದಿಷ್ಟ ಅಥವಾ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕಡಿತಗೊಳಿಸುವ ಅಥವಾ ಸಂಪೂರ್ಣ ತ್ಯಜಿಸುವ ಪ್ರಕ್ರಿಯೆ ನಿಶ್ಶಸ್ತ್ರೀಕರಣ. ಭಾರತವು ನಿಶ್ಶಸ್ತ್ರೀಕರಣವನ್ನು ಪ್ರತಿಪಾದಿಸುತ್ತಿದೆ ಏಕೆ? ಭಾರತವು ಶಾಂತಿಪ್ರಿಯ ರಾಷ್ಟ್ರ. ತೃತೀಯ ಜಗತ್ತು ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದವರು ಯಾರು? ಅಲ್ಫ್ರೆಡ್ ಸಾವಿ. ಪಂಚಶೀಲ ಒಪ್ಪಂದಕ್ಕೆ ಸಹಿ ಹಾಕಿದ ದೇಶಗಳು ಯಾವುವು? ಭಾರತ ಮತ್ತು ಚೀನಾ. ಮಾನವ ಹಕ್ಕು ದಿನವನ್ನಾಗಿ ಆಚರಿಸುವ ದಿನ ಡಿಸೆಂಬರ್ 10. ಮಾನವ ಹಕ್ಕುಗಳು ಎಂದರೇನು? ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾದ ಮಾನವೀಯ ನ್ಯಾಯಯುತ ಸಾಮಾಜಿಕ ಸ್ಥಿತಿಗಳೇ ಮಾನವ ಹಕ್ಕುಗಳಾಗಿವೆ. ವರ್ಣಭೇದ ನೀತಿ ಎಂದರೇನು? ಅಮೆರಿಕ, ಯುರೋಪ್ ಮತ್ತು ಆಫ್ರಿಕಾ ಖಂಡಗಳ ದೇಶಗಳಲ್ಲಿ ದೇಹದ ವರ್ಣದ ಆಧಾರದ ಮೇಲೆ ಭೇದ ಮಾಡುವ ನೀತಿಯೇ ವರ್ಣಭೇದ ನೀತಿ. ಇಂದು ಭಾರತ ಪ್ರಪಂಚದ ಐದು ಭದ್ರತಾ ಆರ್ಥಿಕ ಶಕ್ತಿಶಾಲಿ ದೇಶವಾಗಿ ಗುರುತಿಸಿಕೊಳ್ಳಲು ಕಾರಣ ಖಾಸಗೀಕರಣ, ಜಾಗತೀಕರಣ, ಉದಾರೀಕರಣ. ಪ್ರಪಂಚದ ಐದನೇ ಶಕ್ತಿಶಾಲಿ ದೇಶ ಯಾವುದು? ಭಾರತವು ಪ್ರಪಂಚದ ಐದನೇ ಬೃಹತ್ ಆರ್ಥಿಕ ಶಕ್ತಿಶಾಲಿ ದೇಶವಾಗಿದೆ. ಯಾವ ಆಧಾರದ ಮೇಲೆ ಮಾನವ ಹಕ್ಕುಗಳು ನಿರಾಕರಣೆಯಾಗುತ್ತಿದೆ? ಧರ್ಮ, ಜನಾಂಗ, ಲಿಂಗ, ಜಾತಿ, ವರ್ಣ ಮತ್ತು ರಾಷ್ಟ್ರೀಯತೆ. ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಐಸನ್ಹೋವರ್ ಹೇಳಿಕೆಯೇನು? ಶಸ್ತ್ರಾಸ್ತ್ರಗಳನ್ನು ಹೊಂದಿದ ಈ ಜಗತ್ತು ಕೇವಲ ಹಣವನ್ನು ಮಾತ್ರ ಪೋಲು ಮಾಡುವುದಲ್ಲ, ಬದಲಾಗಿ ಕಾರ್ಮಿಕರ ಬೆವರನ್ನು, ವಿಜ್ಞಾನಿಗಳ ಬುದ್ಧಿವಂತಿಕೆಯನ್ನು, ಮಕ್ಕಳ ಆಸೆಗಳನ್ನು ವ್ಯಯಗೊಳಿಸುತ್ತದೆ. ಮೊದಲು ತಾನು ಅಣ್ವಸ್ತ್ರವನ್ನು ಪ್ರಯೋಗಿಸುವುದಿಲ್ಲ ಎಂಬ ನೀತಿಗೆ ಬದ್ಧವಾದ ದೇಶ ಭಾರತ. ಭಯೋತ್ಪಾದಕತೆ ಎಂದರೇನು? ಭಯದ ವಾತಾವರಣ ಸೃಷ್ಟಿಸುವ ಉದ್ದೇಶ ಹೊಂದಿದ ರಾಜಕೀಯ ತಂತ್ರಗಾರಿಕೆಯನ್ನು ಭಯೋತ್ಪಾದಕತೆ ಎನ್ನಬಹುದು. ಆರ್ಥಿಕ ಅಸಮಾನತೆ ಎಂಬುದು ಇದರ ಬಳುವಳಿಯಾಗಿದೆ. ವಸಾಹತುಶಾಹಿತ್ವ ಮತ್ತು ಸಾಮ್ರಾಜ್ಯಶಾಹಿತ್ವ. 2 ಅಂಕದ ಪ್ರಶ್ನೆಗಳು. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಯಾವುದನ್ನು ನಿಷೇಧಿಸಿದೆ? ಗುಲಾಮಗಿರಿ ಪದ್ಧತಿ, ಮಕ್ಕಳ ದುಡಿಮೆ, ಮಾನವ ಕಳ್ಳು ಸಾಗಾಣಿಕೆ, ಮಹಿಳಾ ಶೋಷಣೆ. ಭಾರತದ ವಿದೇಶಾಂಗ ನೀತಿಯ ವಿಕಾಸದ ಮೂರು ಹಂತಗಳಾವುವು? ಜವಾಹರಲಾಲ್ ನೆಹರೂರವರ ಆದರ್ಶವಾದದ ಹಂತ, ಆರ್ಥಿಕ ಪ್ರಾಯೋಗಿಕ ಹಂತ, ಆಯಕಟ್ಟಿನ ವಾಸ್ತವವಾದದ ಹಂತ. ವಿದೇಶಾಂಗ ನೀತಿಯ ಸಾಮಾನ್ಯ ನಿರ್ಧಾರದ ಅಂಶಗಳಾವುವು? ರಾಷ್ಟ್ರದ ಏಕತೆ ಮತ್ತು ಸಾರ್ವಭೌಮತೆ, ಪರಸ್ಪರಾವಲಂಬನೆ, ರಾಷ್ಟ್ರೀಯ ಹಿತಾಸಕ್ತಿಯ ರಕ್ಷಣೆ ಮತ್ತು ಅಭಿವೃದ್ಧಿ. ಪ್ರಬೋಧನಾತ್ಮಕ ಅಂಶಗಳು.
ವಿದೇಶಾಂಗ ನೀತಿಯ ಆಂತರಿಕ ಮತ್ತು ಬಾಹ್ಯ ನಿರ್ಧಾರಕ ಅಂಶಗಳಾವುವು? ರಾಷ್ಟ್ರದ ಭೌಗೋಳಿಕ ಸ್ಥಾನ, ಜನಸಂಖ್ಯೆಯ ಗಾತ್ರ, ಸೈದ್ಧಾಂತಿಕ, ಆರ್ಥಿಕ ಮತ್ತು ಸೈನಿಕ ಅಂಶಗಳು, ಅಂತಾರಾಷ್ಟ್ರೀಯ ಪರಿಸ್ಥಿತಿಗಳು, ಅಂತಾರಾಷ್ಟ್ರೀಯ ಸಂಘಟನೆಗಳೊಂದಿಗೆ ಸಂಬಂಧ, ಜಾಗತಿಕ ಸಾರ್ವಜನಿಕ ಅಭಿಪ್ರಾಯ. ಒಂದು ದೇಶದ ವಿದೇಶಾಂಗ ನೀತಿಯ ಯಾವ ಹಿನ್ನೆಲೆಯನ್ನಾಧರಿಸಿ ರಚಿತಗೊಂಡಿರುತ್ತದೆ? ಆ ದೇಶದ ಭೌಗೋಳಿಕ, ಐತಿಹಾಸಿಕ, ಸಾಂಸ್ಕೃತಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಜನಸಂಖ್ಯೆ, ಸೈನಿಕ ತತ್ವಗಳ ಅಂಶಗಳು. ಮಾನವ ಹಕ್ಕುಗಳ ಹೋರಾಟಕ್ಕೆ ಪುಷ್ಟಿ ತಂದುಕೊಟ್ಟ ಘಟನೆಗಳಾವುವು? 1776ರ ಅಮೆರಿಕದ ಸ್ವಾತಂತ್ರ್ಯ ಸಂಗ್ರಾಮ, 1789ರ ಫ್ರಾನ್ಸ್ ಮಹಾಕ್ರಾಂತಿ, 1917ರ ರಷ್ಯಾ ಕ್ರಾಂತಿ, ಭಾರತ ಹಾಗೂ ಇನ್ನಿತರ ರಾಷ್ಟ್ರಗಳ ಸ್ವಾತಂತ್ರ್ಯ ಹೋರಾಟ. ನೆಹರೂರವರ ಆದರ್ಶವಾದವು ಭಾರತದ ವಿದೇಶಾಂಗ ನೀತಿಯನ್ನು ಹೆಚ್ಚು ಪ್ರಭಾವಿಸಿತು ಎಂಬುದನ್ನು ಸಮರ್ಥಿಸಿ. ನೆಹರೂರವರ ಆದರ್ಶವಾದ. ಪಂಚಶೀಲ ಒಪ್ಪಂದ, ಅಲಿಪ್ತ ನೀತಿಗೆ ಬೆಂಬಲ, ವಸಾಹತುಶಾಹಿ ವಿರೋಧ ನೀತಿ, ವರ್ಣಭೇದ ನೀತಿಗೆ ವಿರೋಧ, ಸಾಮ್ರಾಜ್ಯಶಾಹಿಯ ವಿರೋಧ ನೀತಿಗಳು. ನಿಶ್ಶಸ್ತ್ರೀಕರಣದ ಸಾಧನೆಗೆ ಏರ್ಪಟ್ಟ ಒಪ್ಪಂದಗಳಾವುವು? ನಿರ್ಣಯಾತ್ಮಕ ಶಸ್ತ್ರ ನಿಯಂತ್ರಣ ಒಪ್ಪಂದ, ಪರಮಾಣು ಪ್ರಸರಣ ನಿಷೇಧ ಒಪ್ಪಂದ, ಸಮಗ್ರ ಪರೀಕ್ಷೆ ನಿಷೇಧ ಒಪ್ಪಂದ, ಜೈವಿಕ ಶಸ್ತ್ರಾಸ್ತ್ರಗಳ ಸಮಾವೇಶ. ದ್ವಿತೀಯ ಮಹಾಯುದ್ಧದ ನಂತರ ಎದುರಾದ ಜಾಗತಿಕ ಸವಾಲುಗಳು ಯಾವುವು? ಮಾನವ ಹಕ್ಕುಗಳ ನಿರಾಕರಣೆ, ಶಸ್ತ್ರಾಸ್ತ್ರಗಳ ಪೈಪೋಟಿ, ಆರ್ಥಿಕ ಅಸಮಾನತೆ, ವರ್ಣಭೇದ ನೀತಿ, ಭಯೋತ್ಪಾದಕತೆ. ಮಾನವ ಹಕ್ಕುಗಳ ಪ್ರತಿಪಾದನೆಗೆ ಭಾರತವು ನಡೆಸುತ್ತಿರುವ ಹೋರಾಟವನ್ನು ವಿವರಿಸಿ. ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ಪ್ರತಿಪಾದಿಸುತ್ತದೆ. ಜನಾಂಗ ಹತ್ಯೆ, ಎಲ್ಲ ವಿಧದ ಶೋಷಣೆ ಮತ್ತು ದಬ್ಬಾಳಿಕೆಗೆ ಭಾರತದ ವಿರೋಧ. ವಿಶ್ವಸಂಸ್ಥೆಯಲ್ಲಿ ಮಾನವ ಹಕ್ಕುಗಳ ಸಂರಕ್ಷಣೆ. ವಿಶ್ವಸಂಸ್ಥೆಯಲ್ಲಿ ಮಾನವ ಹಕ್ಕುಗಳನ್ನು ಸಮರ್ಥಿಸುತ್ತದೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ರಚನೆ. ತೃತೀಯ ಜಗತ್ತಿನ ಮೇಲೆ ಭಾರಿ ದುಷ್ಪರಿಣಾಮ ಬೀರುತ್ತಿರುವ ವಿದ್ಯಮಾನಗಳಾವುವು? ಅನಗತ್ಯ ವೆಚ್ಚ, ಮುಕ್ತ ವ್ಯಾಪಾರ, ಅಸಮರ್ಪಕ ಪೈಪೋಟಿ, ಜಾಗತೀಕರಣ. ಭಾರತದ ಆರ್ಥಿಕ ಅಸಮಾನತೆಯ ನಿವಾರಣೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಸಮರ್ಥಿಸಿ. ಬಡ ರಾಷ್ಟ್ರಗಳಿಗೆ ಆರ್ಥಿಕ ನೆರವು, ಹಿಂದುಳಿದ ರಾಷ್ಟ್ರಗಳ ಆತ್ಮಗೌರವ ಎತ್ತಿ ಹಿಡಿದಿದೆ. ಶ್ರೀಮಂತ ರಾಷ್ಟ್ರಗಳ ಬಂಡವಾಳ ಬಡ ರಾಷ್ಟ್ರಗಳಿಗೆ ಹರಿದು ಬರಲು ಸಹಕರಿಸುತ್ತದೆ. ಭಾರತವು ಅಲಿಪ್ತ ನೀತಿಯನ್ನು ಅನುಸರಿಸುತ್ತಿದೆ. ಬಡ ರಾಷ್ಟ್ರಗಳಿಗೆ ನೆರವು ನೀಡುತ್ತದೆ. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಯಾರು ಶಾಶ್ವತ ಶತ್ರುಗಳಲ್ಲಿ ಮತ್ತು ಯಾರು ಮಿತ್ರರಲ್ಲಿ ಎಂಬ ಆಯಾಕಟ್ಟಿನ ವಾಸ್ತವಕ್ಕೆ ಕಾರಣವಾದ ಘಟನೆಗಳಾವುವು? ಚೀನಾದ ಶತ್ರು ಟಿಬೆಟಿನ ದಲೈಲಾಮಾರವರಿಗೆ ಭಾರತ ಆಶ್ರಯ ನೀಡಿತು. 1960ರಲ್ಲಿ ಸೈನಿಕ ಬಲದೊಂದಿಗೆ ಪೋರ್ಚರ ವಶದಲ್ಲಿದ್ದ ಗೋವಾ ವಶವನ್ನು ಪಡಿಸಿಕೊಂಡಿತ್ತು. ವಿಯೆಟ್ನಾಂದಲ್ಲಿ ಅಮೆರಿಕ ನೀತಿಯನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಖಂಡಿಸಿದರು. ಇಂದಿರಾ ಗಾಂಧಿಯವರು ಪೂರ್ವ ಪಾಕಿಸ್ತಾನವನ್ನು ವಿಮೋಚನೆಗೊಳಿಸಿ ಬಾಂಗ್ಲಾದೇಶದ ಉದಯಕ್ಕೆ ಕಾರಣರಾದರು. ರಾಜೀವ್ ಗಾಂಧಿಯವರ ಕಾಲದಲ್ಲಿ ಚೀನಾದೊಂದಿಗೆ ಸಮಧುರಾಂಗ ಘಟನೆಗಳನ್ನು ನಡೆದಿರ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ಉಗ್ರಗಾಮಿಗಳು ಮಾಡುವ ಹೀನ ಕೃತ್ಯಗಳಾವು? ಆತ್ಮಾಹುತಿ ದಾಳಿ, ವಿಮಾನ ಅಪಹರಣ, ಗುಂಡಿನ ಕಾಳಗ, ಬಾಂಬ್ ದಾಳಿ, ನಿರ್ದಿಷ್ಟ ಮತ್ತು ಮುಗ್ಧ ಜನರನ್ನು ಒತ್ತೆಯಾರಿಸುವಿಕೆ. ಭಯೋತ್ಪಾದನೆ ಒಂದು ಅಸಾಂಪ್ರದಾಯಿಕ ಯುದ್ಧ ಎಂದು ಹೇಗೆ ಹೇಳಬಹುದು? ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ, ವಿಮಾನ ನಿಲ್ದಾಣ, ಪ್ರಮುಖ ಸರ್ಕಾರಿ ಕಚೇರಿಗಳು, ಮಾರುಕಟ್ಟೆ ಪ್ರದೇಶ. ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಸಂವಿಧಾನಾತ್ಮಕವಾದ ಮಾನ್ಯತೆಗೊಂಡ ಹಕ್ಕುಗಳಾವುವು? ಬದುಕುವ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಸ್ವರಕ್ಷಣೆಯ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಹಕ್ಕು, ಶೈಕ್ಷಣಿಕ ಪರಿಹಾರದ ಹಕ್ಕು. ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಭಾರತ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಯಾವುವು? ವಸಾಹತುಶಾಹಿತ್ವಕ್ಕೆ ವಿರೋಧ, ವರ್ಣಭೇದ ನೀತಿಗೆ ವಿರೋಧ, ಆಫ್ರಿಕಾ ಮತ್ತು ಏಷ್ಯಾದ ಪ್ರಗತಿಗೆ ಪ್ರಥಮ ಆದ್ಯತೆ, ವಿಶ್ವಸಂಸ್ಥೆ ಮತ್ತು ವಿಶ್ವಶಾಂತಿಗೆ ಬೆಂಬಲ, ಸಾಮ್ರಾಜ್ಯಶಾಹಿತ್ವಕ್ಕೆ ವಿರೋಧ, ಅಲಿಪ್ತ ನೀತಿ, ನಿಶಸ್ತ್ರೀಕರಣ. ಭಯೋತ್ಪಾದನೆ ಪ್ರಸ್ತುತ ಜಗತ್ತಿನಲ್ಲಿ ಅಮಾನವೀಯ ಕ್ರಿಯೆ ಎಂದು ಹೇಗೆ ಹೇಳುವಿರಿ? ವ್ಯಕ್ತಿಗಳ ಪ್ರಾಣಹಾನಿ, ಆರ್ಥಿಕ ಅಭಿವೃದ್ಧಿಗೆ ತಡೆ, ಮಾನಸಿಕ ವೇದನೆ, ಜಾಗತಿಕ ಭದ್ರತೆಗೆ ಧಕ್ಕೆ, ಆಸ್ತಿಪಾಸ್ತಿಗಳ ನಷ್ಟ, ಸಾಮಾಜಿಕ ಸಾಂಸ್ಕೃತಿಕ ಧಕ್ಕೆ, ಕಾನೂನು ಸುವ್ಯವಸ್ಥೆಗೆ ಅಡ್ಡಿ. ಅಣ್ವಸ್ತ್ರ ಯುಗದಲ್ಲಿ ನಾವು ಯುದ್ಧವನ್ನು ಕೊನೆಗಾಣಿಸಬೇಕು, ಇಲ್ಲವಾದರೆ ಯುದ್ಧ ನಮ್ಮನ್ನು ಕೊನೆಗಾಣಿಸುತ್ತದೆ. ವಿಶ್ವದಾದ್ಯಂತ ಭಯ, ಅಸ್ಥಿರತೆ ಸೃಷ್ಟಿಯಾಗುತ್ತದೆ. ಯುದ್ಧ ಸಂಭವನೀಯತೆ ಹೆಚ್ಚಾಗುತ್ತದೆ. ಆರ್ಥಿಕ ನಷ್ಟ, ಆರ್ಥಿಕ ಅಸ್ಥಿರತೆ, ಹಣದ ವ್ಯಯ. ಭಾರತವು ಉಗ್ರಗಾಮಿತ್ವಕ್ಕೆ ಸಾಕಷ್ಟು ತುತ್ತಾಗಿದೆ ಎಂಬುದನ್ನು ಉದಾಹರಣೆ ಸಹಿತ ಸ್ಪಷ್ಟೀಕರಿಸಿ. 1993ರಲ್ಲಿ ನಡೆದ ಮುಂಬೈ ದಾಳಿ, 2001ರ ಡಿಸೆಂಬರ್ 13ರಂದು ದೆಹಲಿ ಸಂಸತ್ ಭವನದ ಮೇಲೆ ದಾಳಿ, 2008 ನವೆಂಬರ್ 26 ಮುಂಬೈ ರೈಲು ನಿಲ್ದಾಣ ಮತ್ತು ತಾಜ್ ಮೇಲಿನ ದಾಳಿ, ಹೈದರಾಬಾದ್, ಚೆನ್ನೈ, ಬೆಂಗಳೂರು, ಬುದ್ಧಗಯಾ ವಿಧ್ವಂಸಕ ಕೃತ್ಯಗಳು, ಜಮ್ಮು ಕಾಶ್ಮೀರ, ಲಡಾಖ್, ಈಶಾನ್ಯ ಭಾರತ, ನಾಗಾಲ್ಯಾಂಡ್, ಮಿಜೋರಾಂ, ಅಸ್ಸಾಂ, ಮೇಘಾಲಯ ದಾಳಿಗಳು. ಹಿಂಸೆ ದ್ವೇಷಗಳಿಗಿಂತ ಶಾಂತಿ ಪ್ರೇಮಗಳೇ ಮಿಗಿಲಾದವು ಎಂಬುದನ್ನು ಮನುಕುಲಕ್ಕೆ ಚೈತನ್ಯರಾದ ಮಹಾನುಭಾವರಾರು? Buddha, Basavanna, Mahavir, B. R. Ambedkar, Mahatma Gandhi, Nelson Mandela, Dalai Lama, Mother Teresa. ವಿದೇಶಾಂಗ ನೀತಿಯ ನಿರ್ಧಾರಕ ಅಂಶಗಳ್ಯಾವುವು? ಸಾಮಾನ್ಯ ನಿರ್ಧಾರಕ ಅಂಶಗಳು ರಾಷ್ಟ್ರದ ಏಕತೆ, ಸಾರ್ವಭೌಮತೆ, ರಾಷ್ಟ್ರೀಯ ಹಿತಾಸಕ್ತಿಯ ರಕ್ಷಣೆ ಮತ್ತು ಅಭಿವೃದ್ಧಿ, ಪರಸ್ಪರಾವಲಂಬನೆ, ಪ್ರಚೋದನಾತ್ಮಕ ಅಂಶಗಳು. ಆಂತರಿಕ ನಿರ್ಧಾರಕ ಅಂಶಗಳು ರಾಷ್ಟ್ರದ ಭೌಗೋಳಿಕ ಸ್ಥಾನ, ಸೈದ್ಧಾಂತಿಕ, ಆರ್ಥಿಕ ಮತ್ತು ಸೈನಿಕ ಅಂಶಗಳು, ಜನಸಂಖ್ಯೆಯ ಸ್ಥಾನ, ಬಾಹ್ಯ ನಿರ್ಧಾರಕ ಅಂಶಗಳು, ಅಂತಾರಾಷ್ಟ್ರೀಯ ಪರಿಸ್ಥಿತಿಗಳು, ಜಾಗತಿಕ ಸಾರ್ವಜನಿಕ ಅಭಿಪ್ರಾಯ, ಅಂತಾರಾಷ್ಟ್ರೀಯ ಘಟನೆಗಳೊಂದಿಗೆ ಸಂಬಂಧ. ತೃತೀಯ ಜಗತ್ತಿನ ರಾಷ್ಟ್ರಗಳು ಎದುರಿಸುತ್ತಿರುವ ಕುಂದುಕೊರತೆಗಳೇನು? ಬಡತನ, ನಿರುದ್ಯೋಗ, ಆಹಾರದ ಕೊರತೆ, ನೈಸರ್ಗಿಕ ಸಂಪನ್ಮೂಲಗಳ ಅಸಮರ್ಪಕ ಬಳಕೆ, ಮೂಲಭೂತ ಸೌಕರ್ಯಗಳ ಕೊರತೆ, ಬಂಡವಾಳದ ಕೊರತೆ, ತಾಂತ್ರಿಕ ಜ್ಞಾನದ ಕೊರತೆ, ಅನಾರೋಗ್ಯ ಮತ್ತು ಅಪೌಷ್ಟಿಕತೆ, ಕಳಪೆ ಗುಣಮಟ್ಟದ ಶಿಕ್ಷಣ. ಭಾರತದ ಉಗ್ರಗಾಮಿತ್ವಕ್ಕೆ ತುತ್ತಾಗುತ್ತಿದೆ ಸಮರ್ಪಿಸಿ. ರಾಷ್ಟ್ರೀಯ ತನಿಖಾ ದಳವನ್ನು ಸ್ಥಾಪಿಸಿದೆ. ವಿಶೇಷ ಪರಿಣಿತಿ ಪಡೆಗಳನ್ನು ರಚಿಸಿದೆ. ರಕ್ಷಣಾ ಪಡೆಗಳನ್ನು ಬಳಸುತ್ತಿದೆ. ರಾಜ್ಯ ಸರ್ಕಾರವು ಭಯೋತ್ಪಾದಕ ನಿಗ್ರಹ ಪಡೆಗಳನ್ನು, ಇಂಟೆಲಿಜೆನ್ಸ್ ಬ್ಯೂರೋ, ಸಂಶೋಧನೆ ಹಾಗೂ ವಿಶ್ಲೇಷಣಾ ಘಟಕ, ಗುಪ್ತಚರ ವ್ಯವಸ್ಥೆಯ ಬಲವರ್ಧನೆ, ಹಣಕಾಸು ಗುಪ್ತಚರ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಭಯೋತ್ಪಾದಕರ ವಿರುದ್ಧ ಜಾಗತಿಕ ಹೋರಾಟಕ್ಕೆ ಬೆಂಬಲ. ನಮಸ್ಕಾರ, ಮುಂದಿನ ವಿಡಿಯೋವನ್ನು ನೋಡೋಣ. ಧನ್ಯವಾದಗಳು.